ಎಲ್ಲ ಫುಲ್ ಖಾಲಿ ಆಗಿದ್ದಾಯ್ತು ನೋಡ್ಬೋದು. ಇದೇ ಎಂಟರ್ಪ್ರೈಸರ್ಸ್ ಖಾಲಿ ಆಗಿದ್ದು, ಸಂಜೆ ಎಂಟರ್ಪ್ರೈಸರ್ಸ್. ಯಾಕಂದರೆ ನಿದ್ದೆ ಇಲ್ದಿದ್ದು ಮನುಷ್ಯನಿಗೆ ಒಂಥರ ಹುಚ್ಚಿಡ್ದಂಗೆ ಆಗ್ಬಿಡ್ತದೆ, ಏನೋ ಒಂದು ಮೈಂಡ್ ಸೆಟ್ಟೇ ಚೇಂಜ್ ಆಗ್ಬಿಡ್ತದೆ, ಬೇರೆ ಲೋಕಕ್ಕೆ ಹೋಗ್ಬಿಡ್ತೀವಿ ನಾವು ನಿದ್ದೆ ಮಾಡಿಲ್ಲ ಅಂದರೆ. ಕಾಂಚೀಪುರಂ ಬಿಟ್ಟವನು ಒಂದೇ ಸ್ಟ್ರೆಚ್ಚು ಎಲ್ಲೂ ನಿಲ್ಸಿಲ್ಲ, ಸೀದಾ ಕೃಷ್ಣಗಿರಿ ಬಂದು ರೀಚ್ ಆಗಿದ್ದಾಯ್ತು. ಇವಾಗ ಇಲ್ಲಿಂದ ರೈಟ್ ಎತ್ಕೊಂಡು ಹೈವೇ ಎತ್ಕೊಳ್ಳೋಣ, NH 44. ಬೆಂಗಳೂರೆಲ್ಲ ಪಾಸ್ ಮಾಡ್ಕೊಂಡು ಬಂದಿದ್ದಾಯ್ತು. ಹೆವಿ ಟ್ರಾಫಿಕ್ಕು, ಹಂಗಾಗಿ ಏನು ತೋರ್ಸೋಕ್ಕೆ ಹೋಗ್ಲಿಲ್ಲ, ಸುಮ್ಮನೆ ಗಾಡಿ ಓಡಿಸ್ಕೊಂಡು ಬಂದೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಗಾಡಿ ಖಾಲಿ ಮಾಡ್ಸ್ಕೊಂಡು ಬನ್ನಿ ಫಸ್ಟು, ಆಮೇಲೆ ಮಾತಾಡೋಣ. ಆಲ್ರೆಡಿ ಅರ್ಧ ಖಾಲಿ ಆಗೋಯ್ತು, 12 ಗಂಟೆ ಟೈಮು. ಇನ್ನೊಂದು ಅವರ್ ಒಂದೂವರೆ ಅವರಾಗಿ ಫುಲ್ ಖಾಲಿ ಆಗೋಗುತ್ತೆ. ಒನ್ ಅವರ್ಗೆ ಅರ್ಧ ಖಾಲಿ ಮಾಡಿದ್ದಾರೆ, ಇನ್ನೊಂದು ಅರ್ಧ ಉಳ್ಕೊಂಡೈತೆ. ಬೇಗ ಖಾಲಿ ಮಾಡಿಸ್ಕೊಂಡು ಲೋಡ್ಗೆ ಹೋಗ್ಬೇಕು ಅರ್ಜೆಂಟಾಗಿ. ಎದ್ದಿದ್ದೆ ಲೇಟ್ ಅಲ್ವಾ, ಹಂಗಾಗಿ ಟಿಫನ್ ಏನು ಮಾಡಿಲ್ಲ. ಇಲ್ಲೇ ಲೆಫ್ಟ್ ಸೈಡಲ್ಲೇ ಹೋಟ್ಲ್ ಐತೆ, ಬೆಳಗ್ಗೆ ಇಲ್ಲೇ ಅಡುಗೆ ಮಾಡೋರು. ಬಟ್ ಆ್ಯಕ್ಚುಲಿ ಇಲ್ಲಿ ಅಡುಗೆ ಮಾಡೋ ಸ್ಟೈಲ್ ನೋಡಿ ತಿನ್ನೋಕ್ಕೆ ಮನ್ಸು ಬರಲಿಲ್ಲ ಈ ಹೋಟ್ಲಲ್ಲಿ ಹೋಗಿ. ಇದೇ ಹೋಟ್ಲ್ ಇಲ್ಲೇ ಐತೆ, ಇದೇ ಹೋಟ್ಲು. ಹೋಟ್ಲು ಮುಂದೆನೇ ಇದೀವಿ, ಬಟ್ ತಿಂದಿಲ್ಲ. ಆನ್ಲೈನಾಗಿ ಆರ್ಡ್ರ್ ಮಾಡಿದ್ವಿ, ಬಿರಿಯಾನಿ ತರಿಸಿದ್ದೀವಿ. ಬಿರಿಯಾನಿ ತಿನ್ಕೊಳ್ಳೋಣ. ಯಾವ ಬಿರಿಯಾನಿ ಗೊತ್ತಾಯಿತು ನೋಡಿ, ಇಲ್ಲಿದೆ. ಎಲ್ಲೈತೆ ಹೆಸರು ಅದ್ರದ್ದು? ಏಯ್ ಬರ. ದಿಂಡುಗಲ್ ತಲಪ್ಪಕಟ್ಟಿ ಬಿರಿಯಾನಿ ಸಿನ್ಸ್ 1957. ತುಂಬ ಹಳೆ ಬಿರಿಯಾನಿ ಹೋಟ್ಲಿಂದ ಬಿರಿಯಾನಿ ತರಿಸಿದ್ದೀವಿ, ನೋಡೋಣ. 300 ರೂಪಾಯಿನ ಚಾರ್ಜ್ ಮಾಡಿದ್ರು ಚಿಕನ್ ಬಿರಿಯಾನಿ ಒಂದಕ್ಕೆ. ಪ್ಯಾಕಿಂಗ್ ಎಲ್ಲ ಸೂಪರ್ ಆಗೈತೆ. ಓಪನ್. ಆಹಾ, ಚಿಕನ್ 65 ಬಿರಿಯಾನಿ ಇದು. ಚಿಕನ್ ಬಿರಿಯಾನಿ ಅಲ್ಲ, ಚಿಕನ್ ಕಬಾಬ್ ಬಿರಿಯಾನಿ ಅಂತೆ. ಏನಂತ ಹೇಳ್ಕೊಳಂಗಿಲ್ಲ, ಕುಷ್ಕ ಕಬಾಬ್ ಇದು. ಸುಮ್ಮನೆ ಹೆಸರು ಮಾತ್ರ ಹಾಕಿದ್ದಾರೆ ಚಿಕನ್ 65 ಬಿರಿಯಾನಿ ಅಂತ. ಏನು ಟೇಸ್ಟು ಹೇಳ್ಕೊಳಂಗೇನಿಲ್ಲ, ತಿನ್ಬೋದು. ಒಳ್ಳೆ ಏನಿದು ನಮ್ಮ ಕಡೆ ಪಲಾವು ಚಿಕನ್ ಕಬಾಬ್ ತಿನ್ನಂಗೆ ಆಗುತ್ತೆ. ನಮ್ಮ ಕಡೆ ಆದರೆ ಪಲಾವ್ ಒಂದು 40 ರೂಪಾಯಿ ಕೊಟ್ಟು ಕಬಾಬ್ ಒಂದು 40 ರೂಪಾಯಿ ತಿನ್ಬೋದಿತ್ತು. ಇಲ್ಲಿ ಇದಕ್ಕೆ ಸೇರಿ 300 ರೂಪಾಯಿ ಚಾರ್ಜ್ ಮಾಡೋರೆ. ಗಾಡಿ ಎಲ್ಲ ಫುಲ್ ಖಾಲಿ ಆಗಿದ್ದಾಯ್ತು ನೋಡ್ಬೋದು. ಇದೇ ಎಂಟರ್ಪ್ರೈಸರ್ಸ್ ಖಾಲಿ ಆಗಿದ್ದು, ಸಂಜೆ ಎಂಟರ್ಪ್ರೈಸರ್ಸ್. ರಿಸೀಟ್ ಗಿಸೀಟ್ ಎಲ್ಲ ಇಸ್ಕೊಂಬಂದಿದ್ದಾಯ್ತು. ಇವಾಗ ಇಲ್ಲಿಂದ ಬಿಡಬೇಕು, ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬೇಕು. ಲೋಡಿಂಗ್ ಪಾಯಿಂಟ್ ಬಂದು ಒಂದು 30 ಕಿಲೋಮೀಟ್ರ್ ಐತೆ, ಹೋಗೋಣ ಬನ್ನಿ ಇಲ್ಲಿಂದ. ಏನು ಸಮಸ್ಯೆ ಇಲ್ದಂಗೆ ಸಿಟಿ ಎಲ್ಲ ಪಾಸ್ ಮಾಡ್ಕೊಂಡ್ ಬಂದ್ವಿ. ಯಾಕಂದ್ರೆ ಮಧ್ಯಾಹ್ನ 1 ಗಂಟೆಗೆ ಬಂದಿದ್ದ ಕಾರಣದಿಂದ, 1-1:30 ಅಲ್ಲಿ ಬಿಟ್ಟ ಕಾರಣದಿಂದ ಪೊಲೀಸರು ಯಾರು ಇಲ್ಲ, ಎಲ್ಲ ಊಟಕ್ಕೆ ಹೋಗಿರ್ತಾರೆ. ಹಾಗಾಗಿ ಯಾರೇನು ಸಮಸ್ಯೆ ಮಾಡಲಿಲ್ಲ ನೋ ಎಂಟ್ರಿಗೆ, ಸೀದಾ ಹೊರಗೆ ಬಂದ್ಬಿಟ್ವಿ. ಇವಾಗ ಬೈಪಾಸ್ ಹತ್ತಾ ಇದ್ದೀನಿ. ಇಲ್ಲಿಂದ 30 ಕಿಲೋಮೀಟ್ರ್ ಹೋಗ್ಬೇಕಂತ ಹೇಳಿದ್ನಲ್ಲ, ಇನ್ನೊಂದು 20 ಕಿಲೋಮೀಟ್ರ್ ಐತೆ ಲೋಡ್ಗೆ. ಹೋಗ್ಬಿಟ್ಟು ಲೋಡ್ ಮಾಡೋಣಂತೆ. ಇವತ್ತೇ ಲೋಡ್ ಆಗುತ್ತೆ. ಲೋಡ್ ಎಲ್ಲಿಗೆ ಏನು ಅಂತ ಅಲ್ಲೋಗೆ ಹೇಳ್ತೀನಿ ಬನ್ನಿ. ಆಯಿಲ್ ಲೋಡ್ ಮಾಡೋಕ್ಕೆ ಫೈನಲ್ ಫ್ಯಾಕ್ಟ್ರಿ ಹತ್ರ ಬಂದಿದ್ದಾಯಿತು. ಈ ಮಣ್ಣೆಲ್ಲ ಕಟ್ಕೊಂಡ್ಬಿಟ್ಟೈತೆ. ಅವ್ನು ಕ್ಲೀನ್ ಮಾಡೋರ್ಗು ಲೋಡ್ ಮಾಡಲ್ಲ ಅಂತ ಕುಂತಾನೆ. ಎಲ್ಲ ಕ್ಲೀನ್ ಮಾಡಬೇಕು, ಕ್ಲೀನ್ ಮಾಡಿ ಲೋಡ್ ಮಾಡಿಸ್ಕೊಂಡು ಹೋಗ್ಬೇಕು. ಇನ್ನೇನು ಮಾಡ್ತೀರಾ, ಕರ್ತವ್ಯ ಬಂದಮೇಲೆ ಗಾಡಿ ಕ್ಲೀನ್ ಮಾಡಲೇಬೇಕು.
ಗಾಡಿನೆಲ್ಲ ಆವಾಗಲೇ ಕ್ಲೀನ್ ಮಾಡ್ಕೊಂಬಿಟ್ಟು ಹೋಗಿ ಲೋಡ್ ಮಾಡ್ಕೊಂಡು ಬಂದಿದ್ದಾಯಿತು. ಲೋಡ್ ಮಾಡ್ಕೊಂಡು ಬರೋಕ್ಕೆ ಒಂದು 5 ಅವರ್ 6 ಅವರ್ ಆಗೋಯ್ತು. ಗಾಡಿಗಳು ಜಾಸ್ತಿ ಆಗಿದ್ರಿಂದ ಹೆವಿ ಲೇಟ್ ಆಗೋಯ್ತು. ಟೈಮ್ ಒಂದು 9:30, ಬಿಲ್ ಕೊಟ್ಟು ಬಿಟ್ಟಿದ್ದಾರೆ. ನಾಳೆ ಗಾಡಿ ಖಾಲಿ ಮಾಡೋಕ್ಕಾಗಲ್ಲ, ಮಾಡೋದು ಇಲ್ಲ. 2 ದಿನ ಮೊದಲೇ ನಿದ್ದೆ ಇಲ್ಲ. ಎಲ್ಲ ಹೈವೇಗೆ ಹೋಗಿ ಫಸ್ಟು ದಬಾಕೊಬೇಕು. ಯಾಕಂದರೆ ನಿದ್ದೆ ಇಲ್ದಿದ್ದು ಮನುಷ್ಯನಿಗೆ ಒಂಥರ ಹುಚ್ಚಿಡ್ದಂಗೆ ಆಗ್ಬಿಡ್ತದೆ. ಏನೋ ಒಂದು ಮೈಂಡ್ಸೆಟ್ಟೇ ಚೇಂಜ್ ಆಗ್ಬಿಡ್ತದೆ, ಬೇರೆ ಲೋಕಕ್ಕೆ ಹೋಗ್ಬಿಡ್ತೀವಿ ನಾವು ನಿದ್ದೆ ಮಾಡಿಲ್ಲ ಅಂದರೆ. 2 ದಿನ ನಿದ್ದೆ ಇಲ್ದಿರೋದಕ್ಕೆ ನನಗೆ ಅವಾಗಲೇ ಒಂದು ತಲೆ ಎಲ್ಲ ಒಂಥರ ತಿರುಗ್ದಂಗೆ ಆಗ್ತೈತೆ. ಹಿಂಗೆ ನೋಡಿದ್ರೆ ಏನೇನೋ ಕಾಣುತ್ತೆ, ಏನೇನೋ ಯೋಚನೆಗಳು ಬರ್ತದೆ. ಮನುಷ್ಯನಿಗೆ ನಿದ್ದೆ ತುಂಬ ಇಂಪಾರ್ಟೆಂಟು. ನಾನು ಆಲ್ಮೋಸ್ಟ್ ಅಲ್ಲಿ ಯಾವಾಗಲೂ ರಿಸ್ಕ್ ತಗೊಂಡು ಗಾಡಿ ಓಡಿಸಲ್ಲ. ಒಂದಿನ ನಿದ್ದೆಗೆಡ್ತೀವಿ ಅಷ್ಟೇ, ಎರಡನೇ ದಿನ ಯಾವುದೇ ಕಾರಣಕ್ಕೂ ನಿದ್ದೆಗೆಡಲ್ಲ. ಪ್ಲಾನ್ ಇದ್ದಿದ್ದು ಬಂದು ಖಾಲಿ ಮಾಡಿ ಲೋಡ್ ಮಾಡ್ಕೊಂಡು ಹೋಗ್ಲೇಬೇಕು ಒಂದೇ ದಿನಕ್ಕೆ. ಈ ದಗೆಗೆ ಚೆನ್ನೈಯಲ್ಲಿ ಇರೋಕ್ಕಾಗಲ್ಲ ಅಂತ ಪ್ಲಾನ್ ಮಾಡ್ಕೊಂಡೇ ಬಂದಿದ್ದು. ಇಲ್ಲ ನಾನು ಆಲ್ಟಿಂಗ್ ಗಿಲ್ಟಿಂಗ್ ಅಂದರೆ ನಮ್ಮ ಕೈಲಿ ಆಗೋದೇ ಇಲ್ಲ. ಹಂಗಾಗಿ ನೈಟ್ ಆ್ಯಂಡ್ ನೈಟ್ ಹೊಡೆದು ಬೆಳಗ್ಗೆ ಖಾಲಿ ಮಾಡಿ ಸಂಜೆ ಲೋಡ್ ಮಾಡ್ಕೊಂಡು ರಿಟರ್ನ್ ಹೋಗ್ತಾ ಇರೋದು. ಬನ್ನಿ, ಇದೇ ಫ್ಯಾಕ್ಟ್ರಿ. ಇವೆಲ್ಲ ಗಾಡಿಗಳು ಲೋಡ್ ಆಗಿರೋ, ಇನ್ನೂ ಬಿಲ್ ಬಂದಿಲ್ಲ. ಆ ಕಡೆ ನಿಂತಿರೋವೆಲ್ಲ ನಾಳೆ ಲೋಡಿಗೆ ಬಂದಿರೋವು. ಇದು ಗೋಲ್ಡ್ ವಿನ್ನರ್ ಫ್ಯಾಕ್ಟ್ರಿ. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಹೆಂಗೋ ನಿದ್ದೆ ಇಲ್ಲ, ಹೋಗಿ ನಿದ್ದೆ ಮಾಡ್ಕೊಂಡು ಆರಾಮಾಗಿ ನಿಧಾನಕ್ಕೆ ಹೋಗೋಣ. ಬೇಗ ಇವಾಗ ಹೋಗಿ ಹಾಕೊಂಡು ಅಂತ ಬಂದರೆ ಹೈವೇಗೆ ಬಂದೆ ಗುರು ಅಷ್ಟೇ. ಇದು ಯಾವುದೋ ಬಸ್ ಕೆಟ್ಟೋಗಿ ಹೆವಿ ಜಾಮು, ಹೆವಿ ಜಾಮು. ಇಲ್ಲೇ ಒಂದು ಗಂಟೆ ಆಯ್ತು ಇಲ್ಲಿಗೆ ಬಂದು, ಪಾಸೇ ಆಗ್ತಾ ಇಲ್ಲ ಗಾಡಿಗಳು. ಇವಾಗ ಅಲ್ಲಿ ಬಸ್ ಕಾಣುತ್ತೆ ನೋಡ್ರಿ ಕೆಟ್ಟೋಗಿರೋದು. ಏನು ಮಾಡೋದು ಏನು ಬಿಡೋದು, ಥೂ, ಟೈಮೇ ಸರಿಯಿಲ್ಲ ನಮ್ದು. ನೋಡಿ, 6 ಲೈನ್ ಹೈವೇ, ಇಲ್ಲಿ 4 ಲೈನ್ ಆಗುತ್ತೆ. 4 ಲೈನಲ್ಲಿ ಬಸ್ ಕೆಟ್ಟೋಗ್ಬಿಟ್ಟು 2 ಲೈನ್ ಹೋಗ್ಬಿಟ್ಟೈತೆ. ಟೈಮ್ ಬಂದು 11:30 ಆಯಿತು. ಇಲ್ಲೊಂದು ಹೋಟ್ಲ್ ಓಪನ್ ಐತೆ, ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ ಸೈಡ್ಗೆ ಹಾಕಿದ್ದೀನಿ. ಊಟ ಮಾಡ್ಕೊಂಡು ಮುಂದೆ ಎಲ್ಲ ಹೋಗಿ 5-10 ಕಿಲೋಮೀಟ್ರ್ ಒಳಗೆ ಮಲ್ಕೊಬೇಕು. ಕಣ್ಣಿಗೆ ನಿದ್ದೆ ಇಲ್ಲ ಅಂದರೆ ತಿಕ್ಲು ತಿಕ್ಲು ಹಿಡಿಸ್ತೈತೆ ನನಗೆ. ಹಾಗಾಗಿ ಫಸ್ಟು ನಿದ್ದೆ ಮಾಡ್ಕೊಳ್ಳೋಣ. ನಾಳೆ ಖಾಲಿ ಮಾಡೋದು ಬೇಡ, ನಾಡ್ದೋಗಿ ಖಾಲಿ ಮಾಡೋಣ. ಭಾನುವಾರ ಖಾಲಿ ಮಾಡಿ ಮನೆಗೆ ಬಂದ್ರೆ ಆಗುತ್ತೆ. ದಾವಣಗೆರೆ ಖಾಲಿ. ಹಾಗಾಗಿ ಬನ್ನಿ ಇವಾಗ ಇಲ್ಲಿಂದ ಸೀದಾ ಹೋಗಿ ಊಟ ಮಾಡ್ಕೊಂಡು ಬರೋಣಂತೆ. ಇವತ್ತಿನ ನಮ್ದು ಊಟ ಬಂದು ಚಿಕನ್ ಫ್ರೈಡ್ ರೈಸ್ ತೊಗೊಂಡಿದ್ವಿ. ರೈಸ್ ತಿಂದು ಮಲ್ಕೊಂಬಿಡೋಣ ನೆಮ್ಮದಿಯಾಗಿ ಅಂತ. ಹೆಂಗಿದ್ರು ಗಾಡಿ ಓಡ್ಸಂಗಿಲ್ವಲ್ಲ, ಹಂಗಾಗಿ ಊಟ ಮಾಡಿದ ತಕ್ಷಣ ನಿದ್ದೆ ಬರಲ್ಲ. ಹಂಗಾಗಿ ಸ್ವಲ್ಪ ಅದು ಗಾಡಿ ಓಡ್ಸೋಣ ಅಂತ ಗಾಡಿ ಓಡಿಸ್ತಾ ಇದ್ದೀನಿ. ನೋಡೋಣ ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ಹೋಗೋಣ. ಎಲ್ಲಿ ನಿದ್ದೆ ಬರುತ್ತೋ ಅಲ್ಲಿ ಮಲ್ಕೊಂಡು ಬೆಳಗ್ಗೆ ಎದ್ದು ಹೋಗೋಣ. ಮಲ್ಕೊಂಡ್ಲೇಬೇಕು, ನಿದ್ದೆ ಇಂಪಾರ್ಟೆಂಟ್ ಫಸ್ಟು. ನೋಡಿ, 2 ದಿನ ನಿದ್ದೆಗೆಟ್ಟಿರೋದಕ್ಕೆ ಇವತ್ತು ಅವಾಗಲೇ ನಿದ್ದೆನೇ ಬರ್ತಾ ಇಲ್ಲ. ನಿನ್ನೆ ಇಷ್ಟೊತ್ತಿಗೆ ಅವಾಗಲೇ ತೂಗ್ತಾ ಇದ್ದು, ಇವತ್ತಿನ ನಿದ್ದೆನೇ ಸ್ಟಾರ್ಟ್ ಆಗಿಲ್ಲ. ಆಲ್ರೆಡಿ 12:15 ಆದ್ರೂ ನಿದ್ದೆ ಬಂದಿಲ್ಲ. ಬರುತ್ತೆ ಇನ್ನೊಂದು ಅವರಲ್ಲಿ ಪಕ್ಕ ಬಂದೇ ಬರುತ್ತೆ. ಯಾಕಂದ್ರೆ ಅದಕ್ಕಂತಂದ್ರೆ ರೈಸ್ ತಿಂದಿದ್ದು ಮಲ್ಕೊಬೇಕಂತಂದಾನೆ. ಒಂದೊಳ್ಳೆ ಬಂಕ್ ಸಿಕ್ತು, ತುಂಬ ಗಾಡಿಗಳು ಹಾಕಿದ್ವಿ ಇಲ್ಲಿ ಮಲ್ಕೊಳಕ್ಕೆ. ನೋಡ್ಬೋದು ಇಲ್ಲಿ ಎಲ್ಲ ಪಾರ್ಕಿಂಗ್ ಮಾಡಿದ್ದಾರೆ, ಹಂಗಾಗಿ ನಾವು ಇಲ್ಲೇ ನಿಲ್ಸ್ಕೊಂಡ್ವಿ. ಓಕೆ, ಜಾಸ್ತಿ ಏನು ಮಾತಾಡೋದು ಬೇಡ, ನಿದ್ದೆ ಮಾಡ್ಕೊಂಡ್ರೆ ಸಾಕಾಯ್ತು. ಎಲ್ರಿಗೂ ಗುಡ್ ನೈಟ್, ಮತ್ತೆ ಬೆಳಗ್ಗೆ ಸಿಗೋಣ.
The next day.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ನೀವು ನೋಡಿದಂಗೆ ಪೆಟ್ರೋಲ್ ಬಂಕಲ್ಲಿ ಬಂದ್ಬಿಟ್ಟು ಮಲಗಿದ್ದು, ಇವಾಗ ಎದ್ದು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಟೈಮ್ ಎಷ್ಟು ಗೊತ್ತಾ? 8:30. ಒಳ್ಳೆ ನಿದ್ದೆ ಆಯಿತು. 2 ದಿನ ನಿದ್ದೆ ಇವತ್ತು ಫುಲ್ ಕಂಪ್ಲೀಟ್ ಆಗೈತೆ. ರಾತ್ರಿ 12:15 ಮಲಗಿ ಇವಾಗ 8 ಗಂಟೆಗೆ ಎದ್ದು ಹೋಗ್ತಾ ಇದ್ದೀನಿ. ಒಳ್ಳೆ ಮನೇಲಿ ಮಲಗಿದ್ದಂಗೆ ಆಯಿತು. ಇವಾಗ ಇಲ್ಲಿಂದ ಬಿಡೋಣ, ಇಲ್ಲಿಂದ ಸಂಜೆ ರಾತ್ರಿ ಅಷ್ಟೊತ್ತಿಗೆ ಊರಿಗೆ ಹೋಗಕ್ಕೆ ಟ್ರೈ ಮಾಡೋಣ. ದಾವಣಗೆರೆ ನಾಳೆ ಬೆಳಗ್ಗೆ 5 ಗಂಟೆಗೆ 6 ಗಂಟೆಗೆ ಖಾಲಿ ಮಾಡಬೇಕು ಹೋಗಿ.
ಹೆಚ್ಚು ಕಡಿಮೆ ಆಗುತ್ತೆ, ಬೇಗ ಖಾಲಿ ಆಗ್ಬಿಡುತ್ತೆ, ಏನು ಟೆನ್ಷನ್ ಏನಿಲ್ಲ. ಬನ್ನಿ ಇವಾಗ ಇಲ್ಲಿಂದ ಫಸ್ಟು ಹೊರಡೋಣ. ನೋಡಿ, ಇದೇ ಬಂಕಲ್ಲೇ ಮಲಗಿದ್ದು. ರಾತ್ರಿ ಮಲಗಿದಾಗ ಎಷ್ಟು ಗಾಡಿ ಇದ್ವು, ಇವಾಗ ಒಂದೇ ಒಂದು ಗಾಡಿನೂ ಇಲ್ಲ, ನಂದೇ ಲಾಸ್ಟ್. ಹಿಂಗೆ ಸ್ವಲ್ಪ ದೂರ ಮುಂದೆ ಬಂದರೆ ಎಳ್ನೀರು ಮಾರ್ತಾ ಇತ್ತಣ್ಣ. ಒಂದು ಬೆಳಗ್ಗೆ ಎಳ್ನೀರು ಕುಡಿದು ಬಂದ್ವಿ. ಇವಾಗ ಇಲ್ಲಿಂದ ಹೊರಡೋಣ. ಇನ್ನು ಕೃಷ್ಣಗಿರಿ ಬಂದು 165-70 ಕಿಲೋಮೀಟ್ರ್ ಐತೆ. ನಾನ್ ಸ್ಟಾಪಾಗೆ ಹೋಗೋಣ, ಇನ್ನು ಅಂಥ ಬಿಸಿಲೇನಿಲ್ಲ ಅಷ್ಟೊಂದು, ಟೈರ್ ಹೀಟ್ ಆಗ್ತಾವಪ್ಪ ಅನ್ನೋಕ್ಕೆ. ಆಲ್ರೆಡಿ ಕೃಷ್ಣಗಿರಿ ಹತ್ತತ್ರ ಬಂದ್ವಿ. ನಿನ್ನೆ ನೈಟು ಗಾಡಿ ಓಡಿಸಲ್ದೇ ಇರೋ ಕಾರಣ ನಾನ್ ಸ್ಟಾಪ್ ಒಂದೊಂದೇ ಸ್ಟ್ರೆಚ್ಚಲ್ಲಿ ಹೊಡಿತಾ ಇದ್ದೀನಿ. ನಿನ್ನೆ 200-200 ಕಿಲೋಮೀಟ್ರು. ಕಾಂಚೀಪುರಂ ಬಿಟ್ಟವನು ಒಂದೇ ಸ್ಟ್ರೆಚ್ಚು, ಎಲ್ಲೂ ನಿಲ್ಸಿಲ್ಲ, ಸೀದಾ ಕೃಷ್ಣಗಿರಿ ಬಂದು ರೀಚ್ ಆಗಿದ್ದಾಯ್ತು. ಇವಾಗ ಇಲ್ಲಿಂದ ರೈಟ್ ಎತ್ಕೊಂಡು ಹೈವೇ ಎತ್ಕೊಳ್ಳೋಣ, NH 44. ಇಲ್ಲಿಂದ ಹೋಗೋಣಂತೆ ನಾನ್ ಸ್ಟಾಪ್ ಹೊಸೂರ್ವರೆಗೂ. ಹೊಸೂರಲ್ಲಿ ಬಾರ್ಡ್ರಲ್ಲಿ ಸೈಡ್ಗೆ ಹಾಕಿ 1-2 ಅವರ್ ಬಿಟ್ಕೊಂಡು ಹೋಗೋಣ. ಟೈರ್ಗಳು ಫುಲ್ ಹೀಟಾಗಿರ್ತಾವೆ, ಹಂಗಾಗಿ ಬಿಸಿಲಲ್ಲಿ ಹೊಡ್ಕೊಂಬಂದು, ಏನು ಅಲ್ಲಿಂದನೂ ಬಿಸಿಲಲ್ಲೇ ಹೊಡ್ಕೊಂಬಂದಿದ್ದು. ಹಾಗಾಗಿ ನೋಡೋಣ ಬನ್ನಿ, ಇಲ್ಲಿಂದ ರೈಟ್ ಹೊಡ್ಕೊಂಡು ಮುಂದೆ ಹೋಗಿ ನೋಡೋಣ ಏನು ಮಾಡೋದು ಏನು ಎತ್ತ ಅಂತ ಆಮೇಲೆ ಹೇಳ್ತೀನಿ. ಕೃಷ್ಣಗಿರಿ ಎಲ್ಲ ಪಾಸ್ ಮಾಡಿ ಇಲ್ಲೇ ತಂದು ಗಾಡಿ ಸೈಡ್ಗೆ ಹಾಕಿದ್ದೀನಿ. ಒಂದು ಮರ ಇತ್ತು, ಮರದ ನೆರಳಿಗೆ ಸೈಡ್ಗೆ ಹಾಕಿದ್ದೆ. ಒಂದು ಸ್ವಲ್ಪ ರೆಸ್ಟ್ ತಗೊಂಡೋಣ ಅಂತ. ಟೈಮ್ 2 ಗಂಟೆ, 2:30 ಯಾವಾಗಲೇ. ಮುಂದೆ ಹೋಗೆಲ್ಲ ನಾವು ಊಟ ಮಾಡ್ಕೊಂಡು ಬಾರ್ಡ್ರ್ ಪಾಸ್ ಮಾಡ್ಕೊಂಡು ನಾನ್ ಸ್ಟಾಪ್ ಹಾಕ್ಸಿದ್ ನೆಲಮಂಗ್ಲ ತುಮಕೂರು ಪಾಸ್ ಮಾಡಿಬಿಡೋಣ, ಯಾಕಂದ್ರೆ ಮತ್ತೆ ಸಂಜೆ ಮೇಲೆ ಟ್ರಾಫಿಕ್ ಆಗೋಗ್ಬಿಡುತ್ತೆ. ಹಂಗಾಗಿ ತುಮಕೂರು ಸೀದಾ ಪಾಸ್ ಮಾಡ್ಕೊಂಡು ಮುಂದೆ ಎಲ್ಲ ಬೇಕಾದ್ರೆ ನಿಲ್ಸ್ಕೊಳ್ಳೋಣಂತೆ. ಬನ್ನಿ, ಇನ್ನೊಂದು 3 ಅವರ್ ನಾನ್ ಸ್ಟಾಪು ಗಾಡಿ ಓಡಿಸೋಣಂತೆ, ಎಲ್ಲೂ ನಿಲ್ಲಿಸ್ದಂಗೆ. ನಾನ್ ಸ್ಟಾಪಾಗಿ ಡ್ರೈವ್ ಮಾಡ್ತಾ ಇದ್ದೀನಿ, ಬೇಗ ಊರಿಗೆ ಹೋಗ್ಬೇಕು ಅಂತ. ಇವಾಗ ಹೆಚ್ಚು ಕಡಿಮೆ ಕ್ಯಾತ್ಸಂದ್ರ ಟೋಲ್ ಅವಾಗಲೇ ಬೆಂಗಳೂರೆಲ್ಲ ಪಾಸ್ ಮಾಡ್ಕೊಂಡು ಬಂದಿದ್ದಾಯಿತು. ಹೆವಿ ಟ್ರಾಫಿಕ್ಕು, ಹಂಗಾಗಿ ಏನು ತೋರ್ಸೋಕೆ ಆಗಲಿಲ್ಲ, ಸುಮ್ಮನೆ ಗಾಡಿ ಓಡಿಸ್ಕೊಂಡು ಬಂದೆ. ಶರತ್ ಬ್ರೋ ಇಲ್ಲ ರೈಟ್ ಸೈಡಲ್ಲಿದ್ದಾರೆ, ಮಾತಾಡ್ಸ್ಕೊಂಡು ಹೋಗೋಣ. ಅವ್ರು ಲೋಕಲ್ ಮಾಡ್ಕೊಂಡವ್ರು, ಇಲ್ಲಿ ತುಮಕೂರಿಂದ ಹೊಸೂರಿಗೆ ಲೋಡ್ ಇತ್ತು, ಹೋಗಿ ಮಾತಾಡ್ಸ್ಕೊಂಡು ಹೋಗೋಣ. 8055 ತಂದಿದ್ದಾರೆ ನಮ್ಮ ಬಾಸ್ ಗಾಡಿ, ಅಂದರೆ ಭಾರತ್ ಬೆಂಜ್ ಬಾಸ್ ಗಾಡಿ. ಇಲ್ಲೇ ಇದೀನಿ ಬ್ರೋ, ಈ ಕಡೆ ನೋಡಿದ್ರ? ರೈಟ್ ಸೈಡಿಗೆ ತಿರ್ಗಿ, ರೈಟ್ ಸೈಡಿಗೆ ತಿರ್ಗಿ, ರೈಟ್ ಸೈಡ್ಗೆ, ಇಲ್ಲಿ ರೈಟ್ ಸೈಡ್ಗೆ ನೋಡಿ, ಬನ್ನಿ ಬನ್ನಿ. ಹ್ಞೂ, ಇವಾಗ ಬಂದೆ. ಶರತ್ ಬ್ರೋ ಕೂಡ ಇಲ್ಲೇ ನಿಲ್ಸವ್ರೆ, ಮಾತಾಡ್ಸ್ಕೊಂಡು ಇಲ್ಲೇ ಒಂದು ಟೀಗೆ ಕುಡ್ಕೊಂಡು ಹೋಗೋಣ ಬನ್ನಿ. ತುಮಕೂರು ಕ್ಯಾತ್ಸಂದ್ರ ಬಿಟ್ಟು ಐಮಂಗ್ಲ ಟೋಲು ನೆಕ್ಸ್ಟ್ ಟೋಲು, ಅಲ್ಲಿಂದ 100 ಕಿಲೋಮೀಟ್ರ್ ಬಂದು ಸ್ಟಾಪ್ ಮಾಡಿದೀನಿ. ಇನ್ನೊಂದು ನಮ್ಮ ಫ್ರೆಂಡು ಹಿಂದೆ ಬರ್ತಾವ್ರೆ, ಅವ್ರಿಗೆ ವೈಟಿಂಗ್. ಶ್ರೀನಿವಾಸ್ ಅವರು ಮೊನ್ನೆ ಮೊನ್ನೆ ಬೋಲ್ಟ್ ಕಟ್ಟಾಗಿ ನಿಂತರು ಅಂತ ಹೇಳಿದ್ನಲ್ಲ ಅವ್ರ ಗಾಡಿ, ಅವರು ಬರ್ತಾವ್ರೆ, ಅವ್ರನ್ನು ಮಾತಾಡ್ಸ್ಕೊಂಡು ಹೋಗೋಣ. ಇಲ್ಲೇ ಹಾಕಿದ್ದೀನಿ, ಅವ್ರ ಜೊತೆ ಒಂದು ಟೀ ಹಾಕೊಂಡ್ಬಿಟ್ಟು ಸೀದಾ ಮನೆಗೆ ಹೋಗೋಣ ಅಂತ. ಇಲ್ಲಿಂದ ಒಂದು 30 ಕಿಲೋಮೀಟ್ರ್ ಅಷ್ಟೇ ನಮ್ಮೂರು. ಹಿರಿಯೂರು ಟೋಲಿಂದ ಸೀದಾ ಮನೆಗೆ ಬಂದ್ಬಿಟ್ಟು ಮನೆಗೆ ಹೋಗಿ ಫ್ರೆಶ್ ಆಗಿ ಸ್ನಾನ ಗೀನ ಮಾಡ್ಕೊಂಡು ಊಟ ಮಾಡ್ಕೊಂಡು ಅಲ್ಲಿಂದ ಬಂದು ಗಾಡಿ ಎತ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಏನಾರ ಮನೆಗೆ ಮಲ್ಕೊಂಡ್ರೆ ಬೆಳಿಗ್ಗೆ ಎದ್ದೋಗಲ್ಲ, ಹಂಗಾಗಿ ಸೀದಾ ಪಾಯಿಂಟ್ಗೆ ಹೋಗ್ಬಿಡೋಣ, ಪಾಯಿಂಟ್ಗೆ ಹೋಗಿ ಮಲ್ಕೊಳ್ಳೋಣ ಅಂತ ಹೋಗ್ತಾ ಇದೀನಿ. ದಾವಣಗೆರೆ APMCಗೆ ಬನ್ನಿ ಅಂತ ಹೇಳೋರೆ ಪಾರ್ಟಿ. ಬೆಳಗ್ಗೆ ಹೋಗಿ ಖಾಲಿ ಮಾಡಿಸ್ಕೊಬೇಕು, ಬೇಗ 7:30ಗೆ ಬರ್ತೀನಿ ಅಂದಿದ್ದಾರೆ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಖಾಲಿ ಮಾಡಿ ಅಲ್ಲಿಂದನೇ ರಿಟರ್ನ್ ಲೋಡ್ ಮಾಡಬೇಕು. ಊರಲ್ಲಿ ಏನು ಕೆಲಸ ಇಲ್ಲ, ಹಾಗಾಗಿ ಇನ್ನೊಂದು 15 ದಿನ ಕಂಟಿನ್ಯೂಸ್ ಡ್ಯೂಟಿ ಮಾಡಬೇಕು. ವ್ಲಾಗ್ ಏನೋ ಶೂಟ್ ಮಾಡೋಕ್ಕಾಗಲಿಲ್ಲ ಇವತ್ತು, ಬೇರೆ ಟೆನ್ಷನ್. ಯಾವ ಟೆನ್ಷನ್ ಅಪ್ಪ ಅಂದರೆ, ರೀಸೆಂಟಾಗಿ ರಾಯಬಾಗ್ ಲೋಡ್ ಹೋಗಿದ್ವಲ್ಲ, ಅವ್ರ ಟ್ರಾನ್ಸ್ಪೋರ್ಟ್ ಅವ್ರಿಗೂ ನಮಗೂ ಫುಲ್ ಜಗಳ.
ಅವರು ಬಾಡಿಗೆ 20,000 ಮಾತಾಡ್ಬಿಟ್ಟು ನಮಗೆ ಬರೀ 18,000 ಹೇಳಿದ್ದಾರೆ. 2,000 ಕ್ರಾಸಿಂಗ್ ತಿಂದಿದ್ದಾರೆ. ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಹಾಳಾಗ್ತಾ ಇರೋದೇ ಟ್ರಾನ್ಸ್ಪೋರ್ಟರಿಂದಾನೆ. ಯಾಕಪ್ಪ ಅಂದರೆ ಬಾಡಿಗೆಗಳು ಬಾಯಿಗೆ ಬಂದಂಗೆ ಮಾತಾಡಿರ್ತಾರೆ, ಲಾರಿಯವ್ರು ಕೊಡೋದು ಮಾತ್ರ ಚಿಲ್ಲರೆ, ಅವರೆಲ್ಲ ಉಳಿಸ್ಕೊಂಬಿಟ್ಟು ಉಳ್ದಿದ್ದು ನಮಗೆ ಕೊಡ್ತಾರೆ. ಹಂಗಾಗಿ ಲಾರಿಗಳು ಉದ್ಧಾರ ಆಗ್ತಾ ಇಲ್ಲ ಅಷ್ಟೇ, ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಈ ಟ್ರಾನ್ಸ್ಪೋರ್ಟವ್ರು ನಾನು ಅದೇ ಪ್ರಶ್ನೆ ಮಾಡಿದ್ದು, ಅವ್ನು 20,000 ಬಾಡಿಗೆ ಮಾತಾಡಿದ್ದಾನೆ, ನಮ್ಗೆ 18,000 ಹೇಳಿದ್ದಾನೆ. ನಾನೇನು ಮಾಡಿದೆ, ನನ್ನ ಧರ್ಮ 19,000 ಇಟ್ಕೊಂಡು ಕಮಿಷನ್ ಕೊಡದೈತೆ, 1,000 ಅವ್ರಿಗೆ ಹಾಕಿದ್ದೀನಿ ಆಲ್ರೆಡಿ. ಅವನೇ ಫೋನ್ ಮಾಡಿ ಏನು ಏ ಹಂಗೆ ಹಿಂಗೆ ಮಾಡ್ಬಿಡ್ತೀನಿ ಹಂಗೆ ಮಾಡ್ಬಿಡ್ತೀನಿ, ಕಾಸು ಹಾಕು 1,000 ಅಂದ. ಕಾಸು ಹಾಕ್ತಾ ಇದ್ದೆ ಅವ್ನು 1,000 ನಮಗೇನು ಬೇಕಾಗಿಲ್ಲ, ಪುಕ್ಷಟದಿಂದ ನಮಗೂ ಇಷ್ಟ ಇಲ್ಲ. ಅವ್ನು ಹೇಳ್ದಷ್ಟು ಬಾಡಿಗೆ ಕೊಟ್ಟವನು, ಅದ್ರದ್ದೇನು ಸಂಬಂಧ ಇಲ್ಲ, ತಿಕ್ಕ ಎಲ್ಲ ಮಾತಾಡ್ತಾನೆ. ಹಂಗಾಗಿ ಬೇಕು ಅಂತಂದೆ ಹಾಕ್ದಂಗೆ ಇಷ್ಟೊತ್ತು ರೋಸಿದ್ದು ಒಂದು 4-5 ದಿನ. ಆಮೇಲೆ ಇವಾಗ ಇಲ್ದವೆಲ್ಲ ಮಾತಾಡೋ ಅಣ್ಣನ್ಗೈತೆ ಬೆಳಗ್ಗೆ ಹಬ್ಬ, ಇಷ್ಟೊತ್ತಿನಲ್ಲಿ ಯಾರು ಫೋನ್ ಎತ್ತಾ ಇಲ್ಲ, ನನ್ನ ಆಫೀಸ್ ಎಲ್ಲೈತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ತುಂಬ ಜನಕ್ಕೆ ಕೇಳಿದ್ವಿ, ಗ್ರೂಪ್ಗಳಿಗೆಲ್ಲ ವಿಚಾರಿಸಿದ್ವಿ, ಎಲ್ಲೂ ಗೊತ್ತಾಗ್ತಾ ಇಲ್ಲ. ಅಣ್ಣಂಗೆ ಸ್ವಲ್ಪ ರುಚಿ ತೋರ್ಸೋದೈತೆ, ಮಾತಾಡಿದ ತಪ್ಪು ಅಂತ ಕೇಳೋವರೆಗೂ ಬಿಡಲ್ಲ ಅಣ್ಣನ. ಆ ಟೆನ್ಷನಲ್ಲಿ ವ್ಲಾಗ್ ಏನೂ ಮಾಡಲಿಲ್ಲ, ಡೈರೆಕ್ಟಾಗಿ ಗಾಡಿ ಬಿಟ್ಬಿಟ್ಟು ಮನೆಗೆ ಹೋದೆ. ಫೋನ್ ಮಾಡ್ತಾ ಇದ್ದೀನಿ, ಅವ್ನು ಮಾಡ್ತಾನೆ ಇದ್ದೀನಿ ಮಾಡ್ತಾನೆ ಇದ್ದೀನಿ, ಕಾಲ್ ಪಿಕ್ ಮಾಡ್ತಾ ಇಲ್ಲ ಅವ್ನು ಟ್ರಾನ್ಸ್ಪೋರ್ಟವನು. ಎಷ್ಟೋ ಸಾರಿ ಫೋನ್ ಮಾಡಿ ನನಗೆ ಗೊತ್ತಿಲ್ಲ, ಅಷ್ಟು ಸಾರಿ ಫೋನ್ ಮಾಡಿದ್ರು ಕಾಲ್ ಪಿಕ್ ಮಾಡ್ತಾ ಇಲ್ಲ. ನೋಡೋಣ ಇನ್ನೊಂದು ಸಾರಿ ಟ್ರೈ ಮಾಡೋಣ, ಅದನ್ನ ಟೋಲ್ ಹತ್ರ ಹಾಕ್ಕೊಂಡು. ಈ ಕಡೆ ಹೊಸಪೇಟೆ ರೋಡಿಗೆ ಬಂದಿದ್ದೆ ನಮ್ಮೂರಿಗೇನೆ. ಇವಾಗ ಮತ್ತೆ ಹೋಗ್ಬಿಟ್ಟು ರಿಂಗ್ ರೋಡ್ ಹತ್ತಿ ದುರ್ಗದ್ದು ಸೀದಾ ಹೋಗ್ಬೇಕು ದಾವಣಗೆರೆ ಕಡೆಗೆ. ಹೋಗೋಣ ಬನ್ನಿ, ಇಲ್ಲಿಂದ 60 ಕಿಲೋಮೀಟ್ರು, 58 ಕಿಲೋಮೀಟ್ರ್ ಏನಾಯ್ತು ದಾವಣಗೆರೆ ಅಷ್ಟೇ. ಆರಾಮಾಗಿ 1 ಅವರ್ಗೆಲ್ಲ ಹೊಡೆದ್ಬಿಡ್ತೀನಿ, ನೈಟ್ ಹೊತ್ತೆಲ್ಲ ರೋಡ್ಸ್ ಆಗುತ್ತೆ. ದಾವಣಗೆರೆ ಹೆಬ್ಬಾಳ್ ಟೋಲ್ ಪಾಸ್ ಮಾಡಿಬಿಟ್ಟು ಗಾಡಿ ಇಲ್ಲೇ ಸೈಡ್ಗೆ ಹಾಕಿದ್ದೀನಿ. ಇಲ್ಲೇ ಮಲ್ಕೊಂಡು ಬೆಳಗ್ಗೆ ಎದ್ದೋಗೋಣ. ಇಲ್ಲಿಂದ 25 ಕಿಲೋಮೀಟ್ರ್ ಅಷ್ಟೇ. ಹಂಗಾಗಿ ಇವಾಗ ಹೋದ್ರೂ ಖಾಲಿ ಆಗಲ್ಲ, ಬೆಳಗ್ಗೆ 7:30 ಮೇಲೆ ಖಾಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಾದರೆ ಸೇಫ್ಟಿ ಇರುತ್ತೆ, ಏನು ಟೆನ್ಷನ್ ಇರಲ್ಲ. ಟೋಲ್ ಪಾಸ್ ಮಾಡಿ ಮುಂದೆ ಹಾಕಿರೋದ್ರಿಂದ ಗಾಡಿಗಳು ಯಾವಾಗಲೂ ಓಡಾಡ್ತಾನೆ ಇರ್ತಾವಲ್ಲ ರೋಡ್ ಸೈಡಲ್ಲೇ, ಹಂಗಾಗಿ ಇಲ್ಲಿ ಸೇಫ್ಟಿ ಇರುತ್ತೆ ಅನ್ನೋ ಕಾರಣಕ್ಕೆ ಗಾಡಿ ಇಲ್ಲೇ ಹಾಕೊಂತ ಇರೋದು ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಗಾಡಿ ಆಫ್ ಮಾಡಿಬಿಟ್ಟು ಆರಾಮಾಗೆ ಇಲ್ಲೇ ಮಲ್ಕೊಂಡು ಬೆಳಗ್ಗೆ ಒಂದು 6:30ಗೆ ಎದ್ಬಿಟ್ರು ಆರಾಮಾಗಿ ಹೋಗ್ತೀವಿ. ನಮ್ಗೆ ಹೇಳಿರೋದು 7:30ಗೆ ಬನ್ನಿ, 7:30ಗೆ ಅಲ್ಲಿ ಓಪನ್ ಮಾಡೋದು ಅಂತ. ನಾವು ಒಂದು 6 ಗಂಟೆಗೆ ಎದ್ಬಿಟ್ರೆ ಇನ್ನೂ ಒಳ್ಳೆಯದು. 6 ಗಂಟೆಗೆ ಅಲಾರಾಮ್ ಇಟ್ಕೊಂಡು ಮಲ್ಗೋಣಂತೆ, ಬೆಳಗ್ಗೆ ಎದ್ಬಿಟ್ಟು ಹೋಗೋಣಂತೆ. ಇವಾಗ ಆವಾಗಲೇ ಹೇಳ್ದಂಗೆ ಅವ್ನು ಟ್ರಾನ್ಸ್ಪೋರ್ಟ್ ಅವ್ನು ಇನ್ನೂ ಫೋನ್ ಎತ್ತಾ ಇಲ್ಲ. ಯಾರು ವೈಭವ್ ಲಾಜಿಸ್ಟಿಕ್ಸ್, ಯಾರು ಅವ್ರು ವೈಭವ್ ಟ್ರಾನ್ಸ್ಪೋರ್ಟವರು ಇನ್ನೂ ಫೋನ್ ಎತ್ತಾ ಇಲ್ಲ. ಅವ್ರು ಟ್ರಾನ್ಸ್ಪೋರ್ಟ್ ಎಲ್ಲೈತೇನೋ ಅನ್ನೋದೇ ಗೊತ್ತಿಲ್ಲ ನಮಗೆ. ಗ್ರೂಪಲ್ಲಿ ಬಂತು ಲೋಡ್ ಹೋದ್ವಿ ಅಷ್ಟೇ. ಎಷ್ಟು ಫೋನ್ ಮಾಡಿದ್ರು ಫೋನ್ ಎತ್ತಲ್ಲ. ಬೆಳಗ್ಗೆ ನೋಡೋಣ ಏನೇನಾಗುತ್ತೆ ಅಂತ. ಓಕೆ, ಎಲ್ರಿಗೂ ಗುಡ್ ನೈಟ್, ಮತ್ತು ಬೆಳಗ್ಗೆ ಸಿಗೋಣ.
The next day.
Welcome to Davanagere. Davanagere ಒಳಗೆ ಹೋಗ್ಬಿಟ್ಟು ಒಳ್ಳೆ ಬೆಣ್ಣೆ ದೋಸೆ ತಿಂದಾನೆ ಇವತ್ತು. ತುಂಬ ದಿನ ಆಯಿತು ದೋಸೆ ತಿಂದು. ಬನ್ನಿ, ಇಲ್ಲಿಂದ ಫಸ್ಟ್ APMCಗೆ ಹೋಗೋಣ. APMC ಒಳಗೆ ಖಾಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿಂದ ಒಂದು 4-5 ಕಿಲೋಮೀಟ್ರ್ ಅಷ್ಟೇ.
ಬೆಣ್ಣೆ ದೋಸೆ ಸಿಗಲಿಲ್ಲ, ಮಸಾಲೆ ದೋಸೆ ತೊಗೊಂಡ್ವಿ. ಸಖತ್ತಾಗೈತೆ ನೋಡಿ, ಕ್ರಿಸ್ಪಿಯಾಗಿ ಸಖತ್ತಾಗೈತೆ, ತಿನ್ಕೊಂಡು ಹೋಗೋಣ. ಟಿಫನ್ ಎಲ್ಲ ಮಾಡಿಕೊಂಡು ಆರಾಮಾಗಿ ಅಲ್ಲೇ ಕುಂತಿದ್ದೆ. ಪಾರ್ಟಿ ಇವಾಗ ಬಂದರು. ಬೆಳಗ್ಗೆ ಬರ್ತೀನಿ ಅಂದವ್ರು 9:30ಗೆ ಬಂದವರು, 7:30ಗೆ ಬರ್ತೀನಿ ಅಂದವರು 9:30ಗೆ ಬಂದಿದ್ದಾರೆ. ಏನು ಮಾಡೋದಪ್ಪ, ಇವತ್ತು ಭಾನುವಾರ, ನಮಗೂ ರಜೆ ಇರುತ್ತೆ, ನೀವು ಭಾನುವಾರ ದಿನ ಬಂದುಬಿಟ್ಟಿದ್ದೀರಾ ಅಂತ ಡೈಲಾಗ್ ಬೇರೆ ಹೊಡೆದ್ರು. ಬನ್ನಿ ಹೋಗಿ ಫಸ್ಟ್ ಪಾಯಿಂಟ್ ಖಾಲಿ ಮಾಡ್ಕೊಳೋಣ. 2 ಪಾಯಿಂಟ್ ಅನ್ಲೋಡಿಂಗು ಇಲ್ಲಿ ದಾವಣಗೆರೆ ಸಿಟಿಲೇನೆ. ಇನ್ನೊಂದು ಪಾಯಿಂಟ್ ಎಲ್ಲಿ ಮಾಡ್ತಾರೋ ಗೊತ್ತಿಲ್ಲ, ಕೇಳ್ಕೊಂಡು ಹೋಗೋಣ. ಅಲ್ಲಿಂದ ಎರಡನೇ ಪಾಯಿಂಟ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಖಾಲಿ ಮಾಡಿಕೊಂಡು ಮಧ್ಯಾಹ್ನ 2 ಗಂಟೆ ಆಯ್ತು ಖಾಲಿ ಆಗೋದು. ಅಲ್ಲಿಂದ ನೆಕ್ಸ್ಟು ಒಂದು ಲೋಡ್ ಇತ್ತು ಲೋಕಲ್ಲು, ಅಂದರೆ ದಾವಣಗೆರೆಯಿಂದ ನಮ್ಮೂರಿಗೆ ಚಳ್ಳಕೆರೆಗೆ ಲೋಡ್ ಇತ್ತು. 95 ಕಿಲೋಮೀಟ್ರು ಡಿಸ್ಟೆನ್ಸು, 6 ಟನ್ ಏನೋ ಮೆಟೀರಿಯಲ್ ಇದೆ. 5,000 ಬಾಡಿಗೆ ಕೊಡ್ತೀನಿ ಅಂದರು. ಹೆಂಗಿದ್ರು ದುರ್ಗಕ್ಕೆ ಎಂಟಿ ಹೋಗ್ಬೇಕಿತ್ತು ಮನೆಗೆ, 1,000 ಡೀಸೆಲ್ ಹಾಕೊಂಡು ಕೈಯಿಂದ. ಅದ್ರ ಬದಲು ಬಾಡಿಗೆ ಸಿಗ್ತಲ್ಲ, ಹೋಗಿ ಚಳ್ಳಕೆರೆಯಿಂದ ನಾಳೆ ಲೋಡ್ ಮಾಡಿದ್ರಾಯ್ತು ಅಂತ ಲೋಡ್ ಮಾಡ್ತಾಯಿದ್ದೀನಿ. ಕಬ್ಬಣ ತುಂಬ್ತಾಯಿದ್ದೀನಿ, ಹೊಟ್ಟೆ ಉರಿತೈತೆ ಹೊಸ ಗಾಡಿ ಕಬ್ಬಣ ತುಂಬಕ್ಕೆ. ಬಟ್ ಏನು ಮಾಡೋಂಗಿಲ್ಲ, ಸುಮ್ಮನೆ ನಡೀತದೆ, ಹಂಗೇನು ಡ್ಯಾಮೇಜ್ ಆಗಂತ ಕಬ್ಬಣ ಅಲ್ಲ. ನೋಡಿ ಮಧ್ಯಾಹ್ನ ಆಯಿತು, ಊಟ ಮಾಡೋಣ ಅಂತ ದೊಣ್ಣೆ ಬಿರಿಯಾನಿ ತರಿಸಿದ್ದೆ ದಾವಣಗೆರೆಯಲ್ಲಿ. ಊಟ ಮಾಡಿಕೊಂಡು ಆರಾಮಾಗಿ ಕುತ್ಕೊಳ್ಳೋಣ.